ಸೇಡಂ ತಾಲೂಕಿನಿಂದ ಶ್ರೀ ಚಂದ್ರಕಲಾ ಸಹ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವೀರ್ನಾಪಳ್ಳಿ ಮತ್ತು ಇನ್ನೊಬ್ಬರು ಶ್ರೀಮತಿ ಅನ್ನಪೂರ್ಣ ಎಸ್ ಬಾನರ್ ಸಹ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಿದ್ದಿಪೇಟ್ ಕೋಡ್ಲಾ. ಈ ಇಬ್ಬರು ಪ್ರಾಥಮಿಕ ಶಾಲಾ ಶಿಕ್ಷಕರು 2024-25ನೇ ಸಾಲಿನ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕರ ಪ್ರಶಸ್ತಿಗಾಗಿ ಆಯ್ಕೆಯಾಗಿರ್ತಾರೆ.
ಇವತ್ತು ಸರ್ಕಾರಕ್ಕೆ ಅಥವಾ ಕಾಂಗ್ರೆಸ್ ಪಕ್ಷಕ್ಕೆ ಹೇಳ್ಬೇಕು ಬಯಸೋದೇನಂತಂದರೆ, ಇದರಲ್ಲಿ ಏನಾರು ನೀವು ರಾಜಕೀಯ ಮಾಡಿದಿತ್ತಂತಂದ್ರೆ ಈ ನೀತಿ ನಿಯಮ ಯಾಕ? ನೀತಿ ನಿಯಮ ಬಿಟ್ಟು ಮಾಡಿರಲ್ಲ. ಒಂದು ನಿಯಮ ಮಾಡಿದ ಮೇಲೆ ಆ ನಿಯಮದ ಪ್ರಕಾರ ಮಾಡಿದ್ದಾರೆ. ಆ ನಿಯಮದ ಪ್ರಕಾರ ಮಾಡಿದ್ದೇ ನೀವು ಫೈನಲ್ ಮಾಡಬೇಕು. ಅದರಲ್ಲಿ ಮತ್ತೆ ಬೇರೆ ರಾಜಕೀಯ ಮಾಡಬಾರ್ದು.
ಕಾಂಗ್ರೆಸ್ಸಿನ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ರ ಕುಮ್ಮಕ್ಕಿನಿಂದ ಒಂದು ಪ್ರತಿಭಾನ್ವಿತ ಅನ್ನಪೂರ್ಣ ಅನ್ನುವಂಥ ಶಿಕ್ಷಕಿ ಆಯ್ಕೆಯಾಗಿದ್ದರು ಜಿಲ್ಲಾ ಮಟ್ಟದ ಒಂದು ಪ್ರಶಸ್ತಿಗೆ. ಆದರೆ ನಿನ್ನೆ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲರು ಫೋನ್ ಮಾಡಿ ಅಧಿಕಾರಿಗಳಿಗೆ ಹೆದರಿಸೋ ಮುಖಾಂತರ ಅವರ ಹೆಸರನ್ನು ಕೈ ಬಿಡಬೇಕು ಅಂತಕ್ಕಂಥದ್ದನ್ನು ಒತ್ತಾಯ ಮಾಡಿದರು.
ನಾಳೆ ಶಿಕ್ಷಕರ ದಿನ 5 ಸೆಪ್ಟೆಂಬರ್ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ, ಎಲ್ಲ ಭಾಗದಲ್ಲಿ ನಾವು ಆಚರಣೆ ಮಾಡ್ತೀವಿ. ನಮ್ಮ ರಾಜ್ಯದಲ್ಲಿ ಶಿಕ್ಷಕರಿಗೆ ಪ್ರಶಸ್ತಿ ಕೊಡುವಂಥ ಒಂದು ನಿಯಮ, ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ ಇದು ಪ್ರಶಸ್ತಿ ಪ್ರತಿ ವರ್ಷ ಕೊಡ್ತಾರೆ. ಈ ಒಂದು ನಿಯಮ ಅನುಸಾರ ಪ್ರಕಾರ ಪ್ರತಿ ತಾಲೂಕಾದಿಂದ ಇಬ್ಬರು ಶಿಕ್ಷಕರು ಪ್ರಾಥಮಿಕ ಶಾಲೆಯಿಂದ ಮತ್ತು ಒಬ್ಬ ಶಿಕ್ಷಕ ಹೈಸ್ಕೂಲ್ದಿಂದ. ಸೊ ಇದೊಂದು ಪದ್ಧತಿ ಅದ. ಹೀಗಾಗಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಒಂದು 8 ತಾಲೂಕು ಇರೋದ್ರಿಂದ 16 ಜನ ಪ್ರಾಥಮಿಕ ಶಾಲೆಯಿಂದ, 8 ಜನ ಪ್ರೈಮರಿ ಶಾಲೆ, ಇದು 8 ಜನ ಹೈಸ್ಕೂಲಿಂದ ಒಂದು ರೆಕಮೆಂಡೇಷನನ್ನು ಆ ತಾಲೂಕಾದವ್ರು ಮಾಡಿದ್ದಾರೆ. ಇದಕ್ಕಿಂತಲೂ ಹೆಚ್ಚಿಗೆ ಅಂದರೆ 2 ಪ್ರೈಮರಿ 1 ಹೈಸ್ಕೂಲದ್ದು ಏನಾರೇ ಪಟ್ಟಿ ಅದಕ್ಕಿಂತಲೂ ಹೆಚ್ಚಿಗೆ ಬಂದಿದ್ದರೆ DDP ಅವರು ಅದನ್ನು ಪರಿಶೀಲನೆ ಮಾಡಿ ನಿರ್ಣಯ ತೆಗೆದುಕೊಳ್ಳುವಂಥದ್ದು ಒಂದು ಪದ್ಧತಿ ಯಾವತ್ತೂ ಪ್ರತಿ ವರ್ಷ ಮಾಡ್ಕೊತ ಬಂದಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಸೇಡಮ್ನಲ್ಲಿ ಅಲ್ಲಿ BO recommendation ಇಬ್ಬರು ಪ್ರೈಮರಿ ಟೀಚರ್ಸ್ ಮತ್ತು ಒಬ್ಬ ಹೈಸ್ಕೂಲ್, ಒಂದು ಹೈಸ್ಕೂಲ್ ಟೀಚರ್ಸ್ ರೆಕಮೆಂಡೇಷನ್ ಏನು ಮಾಡಿದ್ದಾರೆ, ಅದರಲ್ಲಿ ಜಿಲ್ಲಾ ಮಟ್ಟದಲ್ಲಿ ಬಂದಾದ ಮೇಲೆ ಪತ್ರಿಕೆಗೆ ಪ್ರಕಟಣೆ ಹೋಗಿದೆ. ಅನ್ನಪೂರ್ಣ ಅಂತನವರಿಗೆ ಪ್ರಾಥಮಿಕ ಶಾಲೆಯಿಂದ ಅವ್ರ ಹೆಸರು ಕೂಡ ಬಂದಿದೆ ಮತ್ತು ಇನ್ನೊಬ್ಬರ ಹೆಸರು ಕೂಡ ಇದೆ. ಆದರೆ ರಾಜಕೀಯವಾಗಿ ಅದನ್ನು ತಿದ್ದುಪಡಿ ಮಾಡಿ ಬದಲಾವಣೆ ಮಾಡಿ ಇದನ್ನೇ ಆಗಬೇಕು ಅಂತದಂದು ಅಲ್ಲಿನ ಶಾಸಕರು ಅಥವಾ ಅಲ್ಲಿನ ಸಚಿವರು ಅದನ್ನು ಒತ್ತಾಯ ಮಾಡಿದ್ದಕ್ಕಾಗಿ ಅದನ್ನು ಬದಲಾವಣೆ ಮಾಡಿ ಕಳಿಸಿದ್ರು. ಇದು ತಪ್ಪು. ನಿಯಮದ ಪ್ರಕಾರ ನೀವು ಇದರಲ್ಲಿ ಯಾವುದೂ ರಾಜಕೀಯ ಬೇಡ. ನಾವು ಇಷ್ಟೇ ಹೇಳೋದು, ಇವತ್ತು ಸರ್ಕಾರಕ್ಕೆ ಅಥವಾ ಕಾಂಗ್ರೆಸ್ ಪಕ್ಷಕ್ಕೆ ಹೇಳ್ಬೇಕು ಬಯಸೋದೇನಂತಂದರೆ, ಇದರಲ್ಲಿ ಏನಾರು ನೀವು ರಾಜಕೀಯ ಮಾಡಿದಿತ್ತಂತಂದ್ರೆ ಈ ನೀತಿ ನಿಯಮ ಯಾಕ? ನೀತಿ ನಿಯಮ ಬಿಟ್ಟು ಮಾಡಿರಲ್ಲ.
ಒಂದು ನಿಯಮ ಮಾಡಿದ ಮೇಲೆ ಆ ನಿಯಮದ ಪ್ರಕಾರ ಮಾಡಿದ್ದಾರೆ. ಆ ನಿಯಮದ ಪ್ರಕಾರ ಮಾಡಿದ್ದೇ ನೀವು ಫೈನಲ್ ಮಾಡಬೇಕು. ಅದರಲ್ಲಿ ಮತ್ತೆ ಬೇರೆ ರಾಜಕೀಯ ಮಾಡಬಾರ್ದು. ಇವತ್ತು ಇವರು ಒಂದು ರೀತಿಯಿಂದ DDP ಅವರು ಇಲ್ಲ, ನಾನು ತಪ್ಪಾಗಿ ಅದನ್ನು ಕಳಿಸಿದ್ದೆ, ಆದರೆ ನಾನು ಅದು ಏನು ಮೊದಲು ರೆಕಮೆಂಡ್ ಮಾಡಿದ್ದೇನೆ ಅಥವಾ ಮೊದಲು ಅದೇನು ನಾನು ಕಳಿಸ್ಕೊಟ್ಟಿದ್ದೇನೆ, ಘೋಷಣೆ ಮಾಡಿದ್ದೇನೆ, ಅದನ್ನೇ ನಾನು ತೀರ್ಮಾನ ಕೈಗೊಳ್ತೀನಿ ಅಂತಂದು ಹೇಳ್ಯಾರ. ಈ ಸಂದರ್ಭದಲ್ಲಿ DDP ಅವರು ಒಂದು ಒಳ್ಳೆಯ ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಹೇಳ್ತೀವಿ. ಯಾವುದೇ ಕಾರಣಕ್ಕೂ ಈಗಾಗಲೇ ಆ ಪಟ್ಟಿಯನ್ನು ಸ್ಟೇಟ್ಗೂ ಕೂಡ ತಿಳಿಸ್ತೀವಿ ಅಂತಂದು ಕಳಿಸ್ಕೊಟ್ಟಿದ್ದಾರೆ. ಯಾವ ಕಾರಣಕ್ಕೂ ಕೂಡ ಇದರಲ್ಲಿ ಯಾವುದೂ ತಿದ್ದುಪಡಿ ನಾವು ಮಾಡೋದಿಲ್ಲ, 100% ಇದನ್ನೇ ಜಾರಿಗೆ ತರ್ತೀವಿ ಅಂತಂದು ಹೇಳಿದ್ದಾರೆ. ನಾವು ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೀವಿ. ಈ ಥರದ ಒಂದು ಹೋರಾಟಕ್ಕೆ ನಾವು ಇಷ್ಟೇ ಹೇಳಬೇಕಾಗುತ್ತೆ, ಶಿಕ್ಷಕರ ಸಂಬಂಧ ಆಗಲಿ ಅಥವಾ ಬೇರೆ ಬೇರೆ ವಿಚಾರದಲ್ಲಿ ನೀತಿ ನಿಯಮ ರಾಜಕೀಯ ಮಾಡಲ್ಲ ಮಾಡ್ರಿ, ಆದ್ರೆ ಇದರಲ್ಲಿ ಯಾಕೆ ರಾಜಕೀಯ?
ಕಾಂಗ್ರೆಸ್ಸಿನ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ರ ಕುಮ್ಮಕ್ಕಿನಿಂದ ಒಂದು ಪ್ರತಿಭಾನ್ವಿತ ಅನ್ನಪೂರ್ಣ ಅನ್ನುವಂಥ ಶಿಕ್ಷಕಿ ಆಯ್ಕೆಯಾಗಿದ್ದರು ಜಿಲ್ಲಾ ಮಟ್ಟದ ಒಂದು ಪ್ರಶಸ್ತಿಗೆ. ಆದರೆ ನಿನ್ನೆ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲರು ಫೋನ್ ಮಾಡಿ ಅಧಿಕಾರಿಗಳಿಗೆ ಹೆದರಿಸೋ ಮುಖಾಂತರ ಅವರ ಹೆಸರನ್ನು ಕೈ ಬಿಡಬೇಕು ಅಂತಕ್ಕಂಥದ್ದನ್ನು ಒತ್ತಾಯ ಮಾಡಿದರು. ಇದು ನಮ್ಗೆ ಗೊತ್ತಾಗಿ ಇವತ್ತು ನಾವು DDPI ಕಚೇರಿಗೆ ಬಂದು ಇದರ ಸ್ಪಷ್ಟೀಕರಣವನ್ನು ಕೇಳಿದ್ದೇವೆ. ಅವರು ಯಾವುದ್ಯಾವುದೋ ಕಾರಣಗಳನ್ನು ಹೇಳಿದರು. ನಾವೆಷ್ಟೇ ಹೇಳೋದು, ಆ ನೊಂದಂಥ ಮಹಿಳೆ ಇವತ್ತು ಅವಳ ಪರಿಸ್ಥಿತಿ ಏನಾಗ್ಬೋದು, ಅವಳನ್ನು ಆಯ್ಕೆ ಮಾಡಿದ್ರಿ ಮತ್ತು ಯಾಕೆ ಕೈ ಬಿಟ್ಟಿದ್ದೀರಿ ಅಂತಕ್ಕಂಥದ್ದನ್ನು ಕೇಳಿದ್ವಿ. ಅದಕ್ಕೆ ಅವ್ರ ಹತ್ರ ಸರಿಯಾದ ಉತ್ತರ ಇರಲಿಲ್ಲ. ನಾವೆಲ್ಲ ಒಂದು ವೇಳೆ ಆ ರೀತಿ ಪ್ರತಿಭಾನ್ವಿತ ಶಿಕ್ಷಕರಿಗೆ ಅನ್ಯಾಯ ಆಗಿದ್ದನ್ನು ಪ್ರತಿಭಟನೆಗೆ ನಾವು ಇಲ್ಲಿ ಬಂದಿದ್ದೇವೆ. ಒಂದು ವೇಳೆ ಅವ್ರ ಹೆಸರು ಮತ್ತೆ ಇನ್ಕ್ಲೂಡ್ ಮಾಡದೇ ಇದ್ದರೆ ನಾವು ನಿರಂತರವಾದಂಥ ಹೋರಾಟ ಮತ್ತು ನಾಳೆಯ ಒಂದು ಕಾರ್ಯಕ್ರಮದಲ್ಲೂ ಕೂಡ ಹೋರಾಟ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಇದನ್ನು ನಾವು DDPI ಅವ್ರಿಗೆ ತಿಳಿಸಿದಾಗ, ಇಲ್ಲ ಸರ್, ನಮ್ಮದು ಹಿಂದೆ ಯಾರ್ದೋ ಒತ್ತಡಕ್ಕೆ ಮಾಡಿದ್ದು ತಪ್ಪಾಗಿದೆ, ನಾವು ಮೊದಲನೇ ಪಟ್ಟಿನೇ ಸ್ಟಿಕಾನ್ ಮಾಡ್ತೀವಿ ಮತ್ತು ಅನ್ನಪೂರ್ಣ ಅವರಿಗೆ ನ್ಯಾಯ ಒದಗಿಸ್ತೀವಿ, ಅವರಿಗೆ ನಾಳೆ ಪ್ರಶಸ್ತಿ ಕೊಡ್ತೀವಿ ಅನ್ನೋಂಥದ್ದನ್ನು ಒಪ್ಕೊಂಡಿದ್ದಾರೆ. ಆದರೆ ನಾನು ಹೇಳೋದಿಷ್ಟೇ, ಕಾಂಗ್ರೆಸ್ ಪಾರ್ಟಿ ಇವತ್ತು ಅಂಬೇಡ್ಕರ್ ಬರೆದಿರ್ತಂಥ ಸಂವಿಧಾನದ ಮೇಲೆ ಅವ್ರಿಗೆ ನಂಬಿಕೆ ಇಲ್ಲ. ಅವ್ರು ತಾವೇನು ಹೇಳ್ತಾರೋ ಅದೇ ರೀತಿ ಅಧಿಕಾರಿಗಳು ಕೆಲಸ ಮಾಡಬೇಕು ಅಂಥೇಳಿ ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲ ಅಧಿಕಾರಿಗಳು ಇವತ್ತು ಕಾಂಗ್ರೆಸ್ ಪಾರ್ಟಿಯ ಕೈಗೊಂಬೆಗಳಾಗಿ ಕೆಲಸ ಮಾಡ್ತಾಯಿದ್ದಾರೆ. ಯಾರು ಸಚಿವರ ಮಾತುಗಳನ್ನು ಕೇಳೋದಿಲ್ವೋ ಅವರಿಗೆ ಮುಲಾಜಿಲ್ಲದೆ ವರ್ಗಾವಣೆ ಮಾಡುವಂಥದ್ದು, ಇಲ್ಲ ಅಂದರೆ ಅವ್ರಿಗೆ ಸಸ್ಪೆಂಡ್ ಮಾಡೋವಂಥದ್ದು, ಇಂಗ್ಲೀಷ್ನಲ್ಲಿ ಅವ್ರಿಗೆ ಬೈಯುವಂಥದ್ದು, ಇದನ್ನು ಮಾತ್ರ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ರು ಕಲ್ಕೊಂಡಿದ್ದಾರೆ. ದಯವಿಟ್ಟು ವಿನಂತಿ ಮಾಡ್ತೇವೆ, ಇದರಲ್ಲಿ ರಾಜಕೀಯ ಮಾಡಬೇಡಿ. ಜನ ಇವತ್ತು ತತ್ತರಿಸಿ ಹೋಗಿದ್ದಾರೆ. ಇವತ್ತು ಮಳೆ ಬಂದು ಅತಿವೃಷ್ಟಿಯಿಂದ ಅದ್ರ ಬಗ್ಗೆ ನೀವು ಗಮನ ಹರಿಸ್ರಿ. ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲಿದ್ದಾರೋ ಗೊತ್ತಿಲ್ಲ ನಮಗೆ. ಆದರೆ ಇವತ್ತು ಅದಕ್ಕೆ ಸ್ಪಂದನೆ ಕೊಡಬೇಕಾದಂಥವ್ರು ಅದನ್ನು ಬಿಟ್ಟು ಈ ರೀತಿ ಒಂದು ಶಿಕ್ಷಕರ ಒಂದು ಇದರಲ್ಲೂ ಕೂಡ ರಾಜಕೀಯ ಮಾಡ್ತಾ ಇರ್ತಕ್ಕಂಥದ್ದು ಸರಿಯಲ್ಲ ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಅಂದ್ಕೊಳ್ತದೆ. ಒಂದು ಶಿಕ್ಷಕರಿಗೆ ಆದಂಥ ಅನ್ಯಾಯವನ್ನು ನಾವು ಪ್ರತಿಭಟನೆ ಮಾಡಿ ಇವತ್ತು ಇಲ್ಲ ಅಂದರೆ ನಿರಂತರವಾಗಿ ಇಲ್ಲೇ ನಾವು ಉಪವಾಸ ಸತ್ಯಾಗ್ರಹ ಕೂಡ ಮಾಡೋರಿದ್ದೀವಿ. ಆದರೆ ಇವತ್ತು ಅದನ್ನು ಒಪ್ಕೊಂಡಿದ್ದಾರೆ. ಮತ್ತೇನಾದರೂ ಒತ್ತಡ ಬಂದು ನಾಳೆ ಬದಲಾವಣೆ ಆದರೆ ನಾವು ನಾಳೆ ನಿರಂತರವಾಗಿ ಆ ಕಾರ್ಯಕ್ರಮವನ್ನು ಮಾಡೋಕ್ಕೆ ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ್ತೇವೆ.